2 ತಿಂಗಳ ಗೃಹಲಕ್ಷ್ಮಿ ಹಣವನ್ನ ಬಿಡುಗಡೆ ಮಾಡ್ತೀವಿ, ಯಾರನ್ನು ನಾವು ಫಿಲ್ಟರ್ ಮಾಡಲ್ಲ, ಎಲ್ರಿಗೂ ಹಣ ಕೊಡ್ತೀವಿ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಘೋಷಣೆ ಮಾಡಿದ್ದಾರೆ.
ಬಿಡುಗಡೆ ಮಾಡ್ತೀವಿ, ಫಿಲ್ಟರ್ ಮಾಡಲ್ಲ. ರೇ ಮೇಡಮ್, ಮಾತಾಡೋದು ನಿಲ್ಲಿಸಿ, ಕಾಸು ಕೊಡಿ.
ಕಾರ್ಯ
ಅಯ್ಯೋ ನೀನ್ ಯಾವ ಕಡೆ ನೀನ್ ಅಡಿಗೆ ಹಾಕಿ ನೀನ್ ಚಾಪೆಲ್ ಮುದ್ರಕೊಂಡಾಗ
ಮಾತಾಡ್ತಾ ಮಾತಾಡ್ತಾ ಇನ್ನೊಂದು ತಿಂಗಳು ಬರ್ತದೆ.
ಹೌದು, 3 ತಿಂಗಳು ಆಗೋಯ್ತು.
ಹಾ, ಬರೀ ಬುರುಡ ಬಿಟ್ಕೊಂಡು ಓಡಾಡ್ತಿರೋದು.
ಕೆಲಸ ಮಾತ್ರ
ಇಲ್ಲಿ ಬಂತು, ಅಗೋ ಅಲ್ಲಿ ಬಂತು, ಈಗೋ ಇಲ್ಲಿ ಬಂತು, ಈಗೋ ಅಲ್ಲಿ ಬಂತು ಅಂತ ಓಡಾಡ್ತಿರೋದು. ಒಂದು ವಾರ ಕೈಗೆ ಸಿಗದೆ ಇರೋದು.
ಮತ್ತೆ
ಮಾತಲ್ಲಿ ಮರ್ಯಾದೆ ಇರ್ಲಿ, ಹೆಣ್ಣು ಅಂತ ಸದಾ ತಗೋಬೇಡ.
ಮತ್ತೆ ಇನ್ನೊಂದು 2 ತಿಂಗಳು ಬರ್ತದೆ, ಹಾಂ, ಕೊಡಕ್ಕೆ ಯೋಗ್ಯತೆ ಇದ್ದರೆ ಸರ್ಕಾರಕ್ಕೆ ಸ್ಕೀಮ್ ನಡೆಸಿ, ಇಲ್ಲದ್ರೆ ನಮ್ಗೆ ಯೋಗ್ಯತೆ ಇಲ್ಲ, ನಾವು ಅಯೋಗ್ಯರು, ಅದು ನಡ್ಸೋಕ್ಕಾಗಲ್ಲ ಅನ್ನೋದಿದ್ರೆ ಬಿಟ್ಟು ಬಿಡಿ ಸ್ಕೀಮ್ನ.
ಸುಮ್ಮನೆ ಆಗ್ಬಿಡುದು. ಮತ್ತೆ
ಯಾಕೆ ಇಷ್ಟೊಂದು ದ್ವೇಷ ನಿಮ್ಗೆ?
ಎರಡರಲ್ಲಿ ಒಂದು ಮಾಡಿ, ಇಲ್ವಾ ಧೈರ್ಯ ಮಾಡ್ಬಿಟ್ಟು ಯಾರಿಗೆ ಹೋಗ್ಬೇಕೋ ಅವ್ರಿಗೆ ಕೊಡಕ್ಕೆ ಶುರು ಮಾಡಿ. ಧೈರ್ಯ ಮಾಡಿಬಿಡಿ, ಹಾಂ,
ಈಗಲೇ ಮಾಡಬೇಕು. ಬಟ್ ಗುತ್ತಿಗೆದಾರರ ವಿಚಾರದಲ್ಲಿ ಮಾತ್ರ ಅವಾಗ ಒಂದು ರೀತಿಯಾಗಿತ್ತು, ಈಗ ಒಂದು ರೀತಿ ಅಲ್ಲ ಸರ್.
ಏನು
ಬಿಜೆಪಿ ಅಧಿಕಾರದಲ್ಲಿದ್ದಾಗ ಗುತ್ತಿಗೆದಾರರ ವಿಚಾರದಲ್ಲಿ ಕಾಂಗ್ರೆಸ್ ತುಂಬಾ ಮಾತಾಡ್ತಾ ಇತ್ತು, ಅವ್ರವ್ರದ್ದು ಕೊಟ್ಬಿಡ್ಬೇಕು ಬೇಗ ಬೇಗ, ನೀವು ಹೆಂಗ್ರಿ ಬದುಕಬೇಕು ಅವರು ಅಂತ ಹೇಳಿ.
ಪಾಪ ಕೊಡ್ತಾರೆ ಇವರು, ಕೊಡ್ತಾರೆ,
ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊ.
ಈಗ ಯಾರಿಗಾದ್ರೂ ಕಂಪ್ಲೇಂಟ್ ಮಾಡ್ಕೊಳ್ಳಿ ಅಂತ
ಕೊಡ್ತಾರೆ, ಕೊಡ್ತಾರೆ, ಏನು ಓಡೋಗ್ತಾರಾ, ಕೊಡ್ತಾರೆ.
ಓಕೆ,
ಅನ್ನವಣ್ಣ ಮಾತಾ ಇದು
ಯಾವುದೇ ಕಾರಣಕ್ಕೂ ಬಂದ್ ಮುಂದೂಡಲ್ಲ ಅಂತ ವಾಟಾಳ್ ನಾಗರಾಜ್ ಹೇಳಿದ್ರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ರು ಅವ್ರು. ಏನಂದ್ರೆ 22ನೇ ತಾರೀಕಿಗೆ SLC ಪರೀಕ್ಷೆ ಇದೆ, ಅವತ್ತು ಬಂದಿದೆ ಅಲ್ರಿ ಅಂತಂದ್ರೆ ಎಕ್ಸಾಮನ್ನೇ ಮುಂದಕ್ಕೆ ಹಾಕಿ ಅಂತಾರೆ ಅವರು.
ಹಾಕಬಾರ್ದು ಎಕ್ಸಾಮನ್ನ ಮುಂದಕ್ಕೆ, ಬೇಕಿದ್ರೆ ನೀವು ಬಂದು ಮುಂದಕ್ಕೆ ಹಾಕೊಳ್ಳಿ.
ಹೇಳ್ಕೊಳ್ಳಿ, ಅನ್ಎಜುಕೇಟೆಡ್ ಬಡತವ.
ಇಲ್ಲವಾದ್ರೆ ಮಹಾರಾಷ್ಟ್ರದಲ್ಲಿ ಕನ್ನಡಿಗರಿಗೆ ಉದ್ಯೋಗ ವ್ಯಾಪಾರ ಮಾಡೋದಕ್ಕೆ ಬಿಡಲ್ಲ ಅಂತ ವಿಜಯ್ ದೇವಣೆ, ಉದ್ಧವ್ ಶಿವಸೇನೆಯ ಮುಖಂಡ.
ಯಾರವನು? ಏನವನು?
ಉದ್ಧವ್ ಬಣದ
ಸರಿ, ಏನವನು?
ಶಿವಸೇನೆಯಲ್ಲಿರುವ
ಏನು ಶಿವಸೇನೆಯಲ್ಲಿ ಕಸ ತೆಗಿತಿದ್ದಾನೋ? ಅಣ್ಣ ಬೆಳಗ್ಗೆ ಹೊತ್ತು ಕಸ ಕುಡಿಸ್ತಾನ ಅವನು, ಅಥವಾ ಬೀಗ ತೆಗಿಯೋ ಗಿರಾಕಿನ ಅವನು ಆಫೀಸ್ದು? ಏನವನು? ಅವನು ಲೀಡ್ರಾ? ಅಯೋಗ್ಯ. ನೀನು ಲೀಡ್ರಾಗ ಅದನ್ನು ಮಾಡಿದ್ರೆ ಈ ಕಡೆ ಇಲ್ವಾ ಜನ?
ರಿವರ್ಸ್ ಸೈಡ್
ಕತೆ ಕಾಯ್ತಾ ಕೂತಿರ್ತಾರಾ?
ಇದು ತೋಳಲ್ಲ ಕಣೋ, ತೊಲೆ ತೊಲೆ. ಅದ್ ಯಾವನ್ ಬರ್ತಾನೆ ನಾನು ನೋಡೇ ಬಿಡ್ತೀನಿ.
ನಿನ್ನಂಥ ಪೋಖ್ರಿಗಳಿಂದಾನೆ ನಿಮ್ಮ ಲೀಡ್ರಿಗೆ ಇವತ್ತು ಈ ಸ್ಟೇಜ್ ಬಂದಿರೋದು. ನಿಮ್ಮ ಪಕ್ಷದಲ್ಲಿದ್ದವರೇ ನಿಮ್ಮ ಲೀಡ್ರನ್ನ ನಂಬದೆ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರು. ಅವ್ರನ್ನೇ ಹಿಡಿದಿಟ್ಕೊಳಕ್ಕಾಗ್ಲಿಲ್ಲ ನಿಮ್ಮಂಥ ಕಂತ್ರಿಗಳಿಗೆ. ಈಗ ಬೇರೆಯವ್ರ ಬಗ್ಗೆ ಮಾತಾಡ್ತಾರಂತೆ ಹಿಡಿತದ ಬಗ್ಗೆ. ಯೋ, ನೆಟ್ಟಿಗೆ ಮನೆ ಎಷ್ಟು ಸೀಟ್ ಬಂತು ಅಂತ ಮೈ ಕೆರ್ಕೊಂಡು ನೋಡ್ಕೊ, ಆಮೇಲೆ ಮಾತಾಡೋಣ.
ಟೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ, ಕಮಾನ್ ಎಂಜಾಯ್, ಬಾಯ್.